ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to the channel Anu vlog in Kannada. S ಸ್ನೇಹಿತರೆ, ಅಣ್ಣನ ಮನೆ ಗೃಹ ಪ್ರವೇಶದ್ದು ನೈಟ್ ಹೋಮ ಪೂಜೆ ಎಲ್ಲ ನೋಡಿದ್ರಿ. ನೆಕ್ಸ್ಟ್ ಡೇ ಏನೆಲ್ಲ ಆಯಿತು, ಹೇಗಿತ್ತು ಅಂತ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಮೊದಲನೇದಾಗಿ ಎಂಟ್ರಿ ಆಗ್ತಿದ್ದಾಗೇ ಕಲ್ಲಂಗಡಿ ಹಣ್ಣು ಜ್ಯೂಸು ಹಾಗೆ ಪುದೀನ ಜ್ಯೂಸನ್ನು ಅರೇಂಜ್ ಮಾಡಿದ್ರು. ಹಾಗೆ ಏನು ನೋಡ್ತಿದ್ದೀರಾ, ಇದು ಬಂದು ಬೇಬಿ ಕಾರ್ನ್ ಫ್ರೈಸನ್ನು ಮಾಡಿದ್ರು, ಚೆನ್ನಾಗಿತ್ತು. ಸೊ ಬನ್ನಿ ಒಳಗಡೆ ಹೋಗೋಣ. ಈಗ ಆಲ್ರೆಡಿ ಹಿಂದಿನ ದಿನ ನಾನು ಆಲ್ರೆಡಿ ಮನೆ ತೋರಿಸಿದ್ದೀನಿ. ಸೊ ಇವಾಗ ನಾನೇನು ಮನೆ ತೋರಿಸೋದಿಲ್ಲ. ಇನ್ ಕೇಸ್ ನಿಮ್ಗೆ ಏನಾದರೂ ಮನೆದು ಕಂಪ್ಲೀಟ್ ವೀಡಿಯೋ ಬೇಕು ಅಂದರೆ ಖಂಡಿತವಾಗ್ಲೂ ಕೇಳಿ, ಮನೆ ಹೋಮ್ ಟೂರ್ ಮಾಡಿಕೊಡ್ತೀನಿ.
ಹಾ ಲಿಪ್ಸ್ಟಿಕ್ ತಿನ್ಬಿಟ್ಟು ಆಗ್ಲೇ ಬಾ, ಲಿಪ್ಸ್ಟಿಕ್ ಹಚ್ತೀನಿ ಬಾ.
ಆಲ್ಮೋಸ್ಟ್ ನಮ್ಮ ಫ್ಯಾಮಿಲಿಯವರೆಲ್ಲ ಬಂದಿದ್ರು, ಆಲ್ರೆಡಿ ಕೂತಿದ್ರು. ನಾನೇ ಸ್ವಲ್ಪ ಲೇಟು, ಒಂಬತ್ತು ಗಂಟೆಗೆ ಬಂದೆ. ಬೆಳಗ್ಗೆನೇ ಬಂದು ಒಂದು ಟ್ರಿಪ್ ಹೋಗಿದ್ದೆಪ್ಪ.
ದೊಡ್ಡ ಸೊಸೆ ಏನಪ್ಪ ಹೆಸರು ಹೇಳ್ಬಿಡಪ್ಪ. ಮೌಲ್ಯ. ಮೌಲ್ಯ, ನಾವು ಮೌಲಿ ಅಂತ ಕರೆಯೋದು. ತಿರ್ಗು ಒಂದು ರೌಂಡು, ಇನ್ನೊಂದು ಸತಿ. ಆ ಸುಂದ್ರಿ.
ಮೌಲ್ಯ ಬಂದು ದೊಡ್ಡೋಳು, ಚಿಕ್ಕೋಳು ಬಂದು ಧೃತಿ. ಸೊ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಪೂಜೆಗೆ ಕೂತಿದ್ದಾರೆ. ಸಂಜು ನಮ್ಮ ಅತ್ತಿಗೆ ಬಂದು ನನಗಿನ್ನ ತುಂಬ ಚಿಕ್ಕೋಳು, ಸೊ ಹಾಗಾಗಿ ಸಂಜು ಅಂತಲೇ ನಾನು ಕರೆಯೋದು. ಸೊ ಸಂಪತ್ತು ಬಂದು ನನಗಿನ್ನ ಎರಡು ವರ್ಷ ದೊಡ್ಡವನು, ಸೊ ಸಂಪತ್ತು ಅಂತಲೇ ಕರಿತೀನಿ. ಸೊ ಪೂಜೆ ಅಲಂಕಾರನೆಲ್ಲ ನೋಡ್ತಾ ಇರ್ಬೋದು. ಆ್ಯಸ್ ಯೂಶ್ವಲ್ ನಮ್ಮ ರಾಮನಗರದ ಪುರೋಹಿತರೆ ಮಾಡಿದ್ದಿತ್ತು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು.
ಇಲ್ಲಿ ಇಲ್ಲಿ ಅತ್ತೆ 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 ಎರಡನೇ ಅತ್ತೆ, ಮೂರನೇ ಅತ್ತೆನಾ?
ಐ ಕಳ
ಎರಡನೇ ಅತ್ತೆ.
ಎರಡನೇ ಅತ್ತೆ.
ನಮ್ಮ ಎರಡನೇ ಅಣ್ಣನಿಗೆ ಗಂಡು ಮಗು ಆಗಿದೆ. ಸೊ ಈಗ ಆಲ್ರೆಡಿ ಫೈವ್ ಮಂತ್ಸ್ ರನ್ನಿಂಗು, ಆ ಪಾಪುನೇ ಅದು. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಪೂಜೆಯನ್ನು ಮಾಡಿದ್ದಾರೆ ಅಂತ. ಇದು ದೇವ್ರ ಮನೆ. ದೇವ್ರ ಮನೆಯಲ್ಲಿ ಒಂದು ಕಳಶ ಇಟ್ಟು ಹಾಗೆ ಲಕ್ಷ್ಮೀ ಮುಖವಾಡನ ಧರಿಸಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇದು ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಗೊತ್ತಾ, ಲೈಟ್ ಆಫ್ ಮಾಡಿದ್ರೆ ಗ್ರಾನೈಟ್ ಹಿಂದೆ ಲೈಟ್ ಹೋಗುತ್ತೆ, ಲೈಟ್ ಆನ್ ಮಾಡಿದ್ರೆ ಬರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಬಂದು ನಮ್ಮ ದೊಡ್ಡಣ್ಣನ ಮಗಳು ಗಾನಶ್ರೀ ಅಂತ ಹೇಳಿ, ನಮ್ಮ ದೀಕ್ಷುಗಿನ್ನ ಒಂಬತ್ತು ತಿಂಗಳು ದೊಡ್ಡೋಳು. ಸೊ ಇವಳು ಏನು ವೇರ್ ಮಾಡಿದಾಳೆ ಔಟ್ಫಿಟ್ ಬಂದು ಪ್ಯೂರ್ ರೇಷ್ಮೆ ಲಂಗ. ಸೊ ಇದನ್ನು ತಗೊಂಡು ಸ್ಟಿಚ್ ಮಾಡಿಸಿರೋದು. ಡಿಸೈನ್ ಅಂತೂ ತುಂಬಾನೇ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಹಾಗೆ ಒಳಗಡೆ ಕ್ಯಾನ್ ಕ್ಯಾನನ್ನು ರೆಡಿಮೇಡ್ ತೊಗೊಂಡಿರೋವಂಥದ್ದು. ಸೊ ಆಂಟಿ ಬಂದು ಚಂದ್ರಿ ಅಂತ, ಹಾಗೆ ಇವ್ರು ಬಂದು ಸವಿತಾ ಅಂತ ಹೇಳಿ ನಮ್ಮ ಎರಡನೇ ದೊಡ್ಡಪ್ಪನ ಮಗಳಾಗಿರ್ತಾಳೆ. ನಮ್ಮ ಮಾವ ಏನೋ ಕೂಗ್ತಾ ಇದ್ದಾರೆ ನೋಡಿ.
ಬಂದೆ ಬಂದೆ ಅಂದೆ, ನಮ್ಮ ಮಾವ ಕರೀತಾವ್ರೆ. ಅತ್ತೆ ಎಷ್ಟು ವರ್ಷ ಆಯ್ತತ್ತೆ ಮದ್ವೆಗೆ? ಗೊತ್ತೇ. ವಾ ಶಿವಣ್ಣ, ಎಷ್ಟು ವರ್ಷ ಆಯ್ತು ಮದ್ವೆಗೆ?
ಮೂವತ್ತೈದು ವರ್ಷ.
ಆಗ ಮೂವತ್ತೈದು ವರ್ಷ ಆಯ್ತಾ? ಹಾಂ, ಸೂಪರ್. ದುರಂತಗಳನ್ನ ನೆನ್ಸ್ಕೊಳ್ಳೋರು ಯಾರು ಅಂತ ನಮ್ಮ ಅತ್ತೆಗೆ ನೆನಪೇ ಇಲ್ಲ ಅಲ್ವೇನತ್ತೆ?
ಹೆಚ್ಚು ಕಮ್ಮಿ ಹೇಳಿರೋದು.
ವಾ, ಇದು ಸೂಪರ್ ಬಿಡ್ರಿ ನೀವಿಬ್ರು.
ಈ ಬಾರಿ ಕೃಷಿ ಮೇಳದಲ್ಲಿ ನಮ್ಮ ಅವನ್ಗೆ ಅತ್ಯುತ್ತಮ ರೈತ ಮಾದರಿ ಕೃಷಿಕ ಅಂತೇಳಿ ಅವಾರ್ಡ್ ಕೂಡ ಬಂತು. Twenty five thousand worth of cash ಕೊಟ್ರು. ಆಮೇಲೆ ಇನ್ನೇನು ಕೊಟ್ರು ಶಿವಣ್ಣ?
ಸರ್ಟಿಫಿಕೇಟು ಮತ್ತು ಮಾಮೂಲಿ ಟ್ವೆಂಟಿ ಫೈವ್ ತೌಸಂಡು ಪ್ರಶಸ್ತಿಗಳು ಕೊಟ್ಟವ್ರೆ.
ಹಾ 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 ಇವ್ರಿಗಂತೂ ಬೇಜಾನ್ ಪ್ರಶಸ್ತಿ ಬ ಇದೆ.
ಇನ್ನೇನು ಗೊತ್ತು, ಮಾಮೂಲಿ ಗೊತ್ತಲ್ಲ.
ಎಲ್ಲ ಥರ ತರಕಾರಿ, ಹಣ್ಣು ಎಲ್ಲ ಬೆಳೀತಾರೆ. ಸೊ ಹಾಗಾಗಿ ಮಾದರಿ ಕೃಷಿಕ ಅಂತ ಹೇಳಿ ಪ್ರಶಸ್ತಿ ಕೊಟ್ರು. ಖುಷಿ. ನಮ್ಮ ಮಮ್ಮಿ ಡ್ಯಾಡಿ ಎಲ್ಲರೂ ಹೋಗಿದ್ರಪ್ಪ ಸನ್ಮಾನಕ್ಕೆ, ನಾನೊಬ್ಳು ಮಿಸ್ಸು. ಬೈತಾರೆ ನಮ್ಮ ಮಾವ ಈಗ.
ಒಂದಷ್ಟು ನಮ್ಮ ಮಾವನ ಕೈ ಬೈಸ್ಕೊಂಡು ಕೆಳಗೆ ಬಂದೆ. ಇಲ್ಲಿ ನೋಡಿದ್ರೆ ನೋಡಿ ಅವ್ರ ಅಣ್ಣಂಗೆ ತಿನ್ನಿಸ್ತಾ ಕೂತಿದ್ದಾಳೆ ತನಿ. ನಾನು ನೋಡ್ಬಿಟ್ಟು ನಾಚ್ಕೋತಾ ಇದ್ದಾಳೆ. ಎಷ್ಟು ಚೆನ್ನಾಗಿ ಅವ್ರ ಅಣ್ಣನ ನೋಡ್ಕೊತಾಳೆ ಗೊತ್ತಾ, ಚೆನ್ನಾಗಿ ಬಾರಿಸ್ತಾಳೆ, ಒದೆನೂ ಕೊಡ್ತಾಳೆ, ಮುದ್ದು ಮಾಡ್ತಾಳೆ, ತಿನ್ಸೋದು ತಿನ್ನಿಸ್ತಾಳೆ, ಅವಳೊಂಥರ ತಾಯಿ ಇದ್ದಂಗೆ. ಸೊ ಸಚ್ಚುಗೂ ಅಷ್ಟೇ, ನಿನ್ಗೆ ಬುದ್ಧಿ ಇಲ್ಲ, ನಿಂಗೆ ಮಮ್ಮಿ ಬುದ್ಧಿ ಕಲಿಸಿಲ್ಲ ಅಂತ ಕೊಡ್ತಾ ಇರ್ತಾಳೆ. ಸೊ ಇವರೇನು ನಮ್ಮ ಸೋದ್ರ ಮಾವ, ಎರಡನೇ ಮಾವ, ನನ್ನ ಫೇವ್ರೇಟ್ ಮಾವ ಅಂತ ಹೇಳ್ಬಹುದು.
ನೀನ್ ಮಾಡಿಲ್ಲ.
ಅಣ್ಣ ಇಲ್ಲ ಅಂದ್ರೆ ಹಾಲ್ ಕರಿಯಕ್ಕಾಗಲ್ಲ. ಅಣ್ಣ ಇಲ್ಲ ಅಂದ್ರೆ ಹಾಲ್ ಕರಿಯಕ್ಕಾಗಲ್ಲ ಅಂದೆ.
ಎಲ್ಲ ಒಳ್ಳೆ ಕ್ವಾಲಿಟಿ ಟೈಮನ್ನು ಸ್ಪೆಂಡ್ ಮಾಡಿದ್ವಿ. ಆಮೇಲೆ ವೆಂಕಟರಮಣ್ಣ ಬಂದಿದ್ದರು. ಎಲ್ಲರೂ ತುಂಬ ಚೆನ್ನಾಗಿ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಲಕ್ಷ್ಮಿ ಆಂಟಿ ಅಂತ ಹೇಳಿ ವೆಂಕಟರಮಣ್ಣನ ವೈಫು. ಹಾಗೆ ನನ್ನ ಒಬ್ಬರು ಸಬ್ಸ್ಕ್ರೈಬರ್ದು ಇಲ್ಲಿ ನಾನು ಬ್ಲೌಸ್ದು ಒಂದು ವೀಡಿಯೋ ಮಾಡಿಕೊಂಡೆ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಆ ಬ್ಲೌಸ್. ನೋಡಿದ ತಕ್ಷಣ ಖುಷಿ ಆಗೋಯ್ತು. ಸ್ನೇಹಿತರೆ, ನಾನು ಕೂಡ ಬೊಟಿಕನ್ನು ಓಪನ್ ಮಾಡ್ತಾ ಇದ್ದೀನಿ. ಶೀಘ್ರದಲ್ಲೇ ನಾನು ಆ ಗುಡ್ ನ್ಯೂಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ವ್ಲಾಗ್ ಮುಖಾಂತರ. ಸೊ ಫೈನಲಿ ಸುನಿಮಾ ಅಂತೂ ಬಂದರು. ಸುನಿಮಾ ಬಂದಮೇಲೆ ಊಟಕ್ಕೆ ಕೂತ್ಕೊಂಡ್ವಿ. ಆ ನಂತರ ಎದುರುಗಡೆ ಕೂತಿರೋದು ಗಗನ್ ಮತ್ತು ಗಾಯತ್ರಿ ಆಂಟಿ ಅಂತ ಹೇಳಿ. ಗಗನ್ ಇವ್ನು ಚಿಕ್ಕ ಹುಡುಗ ಇದ್ದಾಗ, ಅನೂಕ ನಾನು ನಿನ್ನ ಮದುವೆ ಆಗ್ತೀನಿ ಅನೂಕ ಅಂತ ಹೇಳೋನು ಯಾವಾಗ್ಲೂ. ಸೋ ಫನ್ನಿ, ಎಷ್ಟು ಚಿಕ್ಕ ಹುಡುಗ ಗೊತ್ತಾ. I think ನಾನು ಸೆಕೆಂಡ್ ಪಿ ಯು ಮಾಡಬೇಕಾದ್ರೆ ಅವನಿಗೆ ನಾಲ್ಕು ವರ್ಷ ಏನೋ, ಅವಾಗ ಯಾವಾಗಲೂ ಹೇಳೋನು ಅನೂಕ ನಾನು ನಿನ್ನ ಮದುವೆ ಆಗ್ತೀನಿ ಅಂತ. ನನ್ನ ಮದುವೆಲಿ ಬಂದಾಗ ನಾನು ಅದೇ ಹೇಳ್ತಿದ್ದೆ, ಏ ಗಗನ್ ನಾನು ನೀವು ಮದುವೆ ಆಗ್ತಾ ಇದ್ದೀನಲ್ಲೋ ಬೇರೆಯವ್ರನ್ನ ಅಂದರೆ ಮುನ್ಸ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದ. ಅದೆಲ್ಲ ನೆನೆಸ್ಕೊಂಡಾಗ ಸಮ್ ಫನ್ನಿ ಅಂತ ಅನಿಸುತ್ತೆ. ಬಟ್ ಇವಾಗ ಅವನು ಮೆಡಿಕಲ್ ಮಾಡ್ತಿದ್ದಾನೆ, ತುಂಬ ಒಳ್ಳೆ ಹುಡುಗ. ತುಂಬಾ ವೆರೈಟೀಸ್ ಇತ್ತು ಊಟದಲ್ಲಿ. ಸೊ ಹಾಗೆಯೇ ನಮ್ಮ ಡ್ಯಾಡಿಯವ್ರ ಅಕ್ಕಂದಿರೆಲ್ಲ ಬಂದಿದ್ದಾರೆ, ಹೊರಡ್ತೀನಿ ಅಂತಿದ್ರು. ನಾನು ಊಟ ಮುಗಿಸ್ಕೊಂಡು ಅವ್ರನ್ನ ಮಾತಾಡಿಸ್ಬಿಡೋಣ ಅಂಥೇಳಿ ಬಂದೆ.
ಡ್ಯಾಡಿ ಜೊತೆ ಮೂರು ಜನ ಅಣ್ಣ ತಮ್ಮದಿರು ಆಯ್ತಾ, ಗಂಡು ಮಕ್ಕಳು. ಅದರಲ್ಲಿ ದೊಡ್ಡೋಳು ಇವಳು ಸವಿತಾ, ಸರಿತಾ, ನಾನು, ಆಮೇಲೆ ನನ್ನ ತಂಗಿದಿರು. ನಾವು ಇಷ್ಟು ಜನನು ಒಂದು ಫೋಟೋ ತಗೊಳ್ಳೋಣ ತಗೊಳ್ಳೋಣ ಅನ್ಕೊಂಡ್ವಿ, ತಗೊಳಕ್ಕೆ ಆಗ್ಲಿಲ್ಲ. ಇವ್ರು ನಮ್ಮ ಡ್ಯಾಡಿಯವ್ರ ಅಕ್ಕನ ಮಗಳು, ಅವ್ರು ನಮ್ಮ ಡ್ಯಾಡಿಯವರ ಅಕ್ಕನ ಸೊಸೆ. ಇವರು ನಮ್ಮ ಡ್ಯಾಡಿಯವರ ಅಕ್ಕನ ಮಗಳು, ಅದಲ್ಲದೆ ದೊಡ್ಡಮ್ಮ ಎರಡೂನು.
ಚಿಕ್ಕಮ್ಮ, ದೊಡ್ಡಮ್ಮ.
ಸೊ ಇದು ನಮ್ಮ ಫ್ಯಾಮಿಲಿ. ಎಲ್ಲ ಹೋಗ್ಬೇಕಾದ್ರೆ ವಿಡಿಯೋ ಮಾಡ್ತಾ ಇದ್ದೀನಿ. ಮಧ್ಯದಲ್ಲಿ ವ್ಲಾಗನ್ನು ಕಂಟಿನ್ಯೂ ಮಾಡ್ಲಿಕ್ಕೆ ಆಗಲಿಲ್ಲ. ಈಗ ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಜನ ಕಡಿಮೆ ಆಗಿದ್ದಾರೆ. ಆಯಿತು ಸಂಪತ್ತು. ಓ, ಊಟನೂ ಆಯಿತು, ಜನಗಳನ್ನ ಮಾತಾಡ್ಸಿದ್ದು ಆಯಿತು, ಎಲ್ಲ ಆಯ್ತಪ್ಪ.
I hope ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. ಎಕ್ಸ್ಟ್ರೀಮ್ಲಿ ಸಾರಿ, ಮಧ್ಯದಲ್ಲಿ ವ್ಲಾಗ್ ತುಂಬ ಮಿಸ್ ಆಯಿತು. ಒಂದು ಕಾಮಿಡಿ ನೋಡ್ಕೊಂಬಿಡಿ ಹಾಗೆ. ಬಾಯ್.
ನೋಡಿ ಇವ್ರು ನಮ್ಮಣ್ಣ, ಇವ್ರ ಮೂತಿ ನೋಡಿ, ಇವ್ರ ಮೂತಿ ನೋಡಿ.